402 PSI, 402 ಜನ PSI ಅಂದರೆ ಸುಮಾರು ಒಂದು 5 ವರ್ಷ ಆಗಿತ್ತು ನೋಟಿಫಿಕೇಶನ್ ಆಗಿ. ಆ ನೋಟಿಫಿಕೇಶನ್ 5 ವರ್ಷ ಆದ್ರೂ ಈಗ ರೀಸೆಂಟ್ಲಿ ಒಂದು ಆಲ್ಮೋಸ್ಟ್ ಒಂದು 1 ಇಯರ್ ಆಯ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ಈಗ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡೋದಕ್ಕೆ AKSSA ಸಂಘಟನೆಯಿಂದ ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಒಂದು ಎರಡು ಪ್ರತಿಭಟನೆ ಅಲ್ಲ, ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಜೊತೆ ಎಲ್ಲರೂ ಕೈ ಜೋಡಿಸಿದ್ರು. ಈವನ್ PSI aspirant select ಆಗಿರೋರು, BJP ಇರ್ಬೋದು, ಮತ್ತೆ ಕಾಂಗ್ರೆಸ್ ಅಲ್ಲಿ ಇರೋರು ಇರ್ಬೋದು, JDS ಅಲ್ಲಿ ಇರ್ಬೋದು, ಹೆಸರು ಹೇಳ್ತಾ ಹೋದ್ರೆ ತುಂಬಾ ಜನ ಇದ್ದಾರೆ. ಮತ್ತೆ ಕನ್ನಡ ಪರ ಹೋರಾಟಗಾರ ಇರ್ಬೋದು, ರೈತ ಪರ ಹೋರಾಟಗಾರ ಇರ್ಬೋದು, ಎಲ್ರೂ ನಮ್ಮ ಜೊತೆ ಕೈ ಜೋಡಿಸಿ ಒಂದು ಹೋರಾಟಕ್ಕೆ ಯಶಸ್ವಿಯಾಗಿದೆ. ಎಲ್ಲ PSI select ಆಗಿರೋ ಒಂದು 402 ಜನ PSI, ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ, ನಿಮ್ಮ ಫ್ಯೂಚರು ಯಾರು ಬಡವರು ಬರ್ತಾರೆ ನಿಮ್ಮ ಒಂದು ಪೊಲೀಸ್ ಸ್ಟೇಷನ್ಗೆ, ಒಂದು ಬಡವರು ಇರ್ಬೋದು, ಈ ವಿದ್ಯಾರ್ಥಿಗಳಿರ್ಬೋದು, ರೈತರಿರ್ಬೋದು, ಎಲ್ರಿಗೂ ಹೆಲ್ಪ್ ಮಾಡಿ. ಫೇಕ್ FIR ಆಗಿರ್ಬೋದು, ಮತ್ತೆ ಫೇಕ್ ಎನ್ಕೌಂಟರ್ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳೇನಿದೆ, ನೀವು ಯಾವುದೇ ಆದ್ರೂ ಬಡವ್ರ ಪರವಾಗಿ ನಿಂತ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡಿ. ವಿದ್ಯಾರ್ಥಿಗಳು ಯಾರಾದ್ರೂ ಬಂದಂದ್ರೆ ದಯವಿಟ್ಟು 402 ಜನ ಇದೇನಿದಿರಲ್ಲ, 402 ಜನ PSI ಕನಿಷ್ಠ ಅಟ್ಲೀಸ್ಟ್ ಒಬ್ರಿಗಾದ್ರೂ ನೀವು ಮಂತ್ಲಿ ಎಕ್ಸ್ಪೆಂಡಿಚರ್ ಇರ್ಬೋದು, ಅವ್ರ ಊಟದ ಖರ್ಚು, ಪ್ರತಿಯೊಬ್ರು ಯಾರು ಬಡವರಿದ್ದಾರೆ ನೀಡಿ ಪೀಪಲ್ಗೆ ಅವ್ರ ಒಬ್ರಿಗಾದ್ರೂ ನಿಮ್ಮ ತಿಂಗಳಲ್ಲಿ ಒಬ್ಬೊಬ್ಬರಿಗೆ ಅಟ್ಲೀಸ್ಟ್ ಒಂದು 5,000 ಆದ್ರೂ ಸಪೋರ್ಟ್ ಮಾಡಿ. ಊಟಕ್ಕೆ, ಬುಕ್ಸಿಗೆ, ಈ ತರ ಎಲ್ಲದಕ್ಕೂ ಸಪೋರ್ಟಿವ್ ಆಗುತ್ತೆ. ಒಬ್ಬೊಬ್ರಿಗೆ ಮಾಡಿದ್ರು 402 ಜನ 402 ಜನಕ್ಕೆ ಮಾಡ್ಬೋದು ಸಪೋರ್ಟು. ಯಾಕೆಂದ್ರೆ ಫರ್ದರ್ ಮತ್ತೆ ಅವ್ರು ಹಂಗೆ ಚೈನ್ ಲಿಂಕು ಹಿಂಗೆ ಎಕ್ಸ್ಪೆಂಡಿಚರ್ ಎಕ್ಸ್ಪೆಂಡ್ ಆಗ್ತಾ ಹೋಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ. ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಯಾಕೆಂದ್ರೆ ಯಾವುದೇ ನೋಟಿಫಿಕೇಶನ್ಸ್ ಇಲ್ದಿರಾ ಇಲ್ಲಿ ಚಂದ್ರ ಲೇಔಟು ಮತ್ತೆ ವಿಜಯನಗರ, ಧಾರವಾಡ, ಬಿಜಾಪುರ ಎಲ್ಲ ತುಂಬಾ ಕಷ್ಟಪಟ್ಟು ಒಂದು ಟೈಮ್ ಊಟ ಮಾಡೋರು ಎಷ್ಟೋ ಜನ ಇದ್ದಾರೆ ಇವತ್ತು. ಮತ್ತೆ ಅವ್ರಿಗೆಲ್ಲರಿಗೂ ಅನುಕೂಲ ಆಗ್ಬೇಕಂದ್ರೆ ನೀವು ಅವ್ರಿಗೆ ಸಪೋರ್ಟ್ ಮಾಡಿ. ಮತ್ತೆ ಈ ಒಂದು ಸೊಸೈಟಿ ಸಮಾಜನ ಸುಧಾರಣೆ ಮಾಡೋದ್ರಲ್ಲಿ ಮತ್ತೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದ್ರಲ್ಲಿ ನಂಬರ್ 1 ಯಾವ್ದಪ್ಪ ಅಂದ್ರೆ ಅದು ಇಂಡಿಯಾದಲ್ಲಿ ಕರ್ನಾಟಕ ಪೊಲೀಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಪ್ರತಿಯೊಂದು ಹೋರಾಟಕ್ಕಿರ್ಬೋದು, ಪ್ರತಿಯೊಂದು ನಮ್ಮ ಯಶಸ್ವಿಗೆ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ಅದು ಪೊಲೀಸ್ ಅಂತಾನೆ ಹೇಳ್ಬೇಕು. ಯಾಕೆಂತಂದ್ರೆ ಪೊಲೀಸ್ ಇಲ್ಲ ಅಂತಂದ್ರೆ ಇವತ್ತು ನಾವು ಯಾರೂ ಅಷ್ಟೇ ನೆಮ್ಮದಿಯಾಗಿ ಇರಕ್ಕಾಗಲ್ಲ. ಇವತ್ತು ಎಷ್ಟು ಚೈನ್ ಸ್ನ್ಯಾಚ್ ಆಗುತ್ತೆ, ಮೊಬೈಲ್ ಸ್ನ್ಯಾಚ್ ಅಂದ್ರೆ ಸ್ನ್ಯಾಚ್ ಮಾಡ್ಕೊಂಡು ಹೋಗ್ತಾರೆ ಎಲ್ಲರೂ, ಈ ತರ ಎಷ್ಟು ತೊಂದರೆಗಳಿದೆ. ಮತ್ತೆ ಸೈಬರ್ ಸೆಕ್ಯೂರಿಟಿ ತುಂಬಾ ತೊಂದರೆ. ಅಂದ್ರೆ ಸುಮ್ಮನೆ ಒಂದು ಮೆಸೇಜ್ ಅಲ್ಲಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರು ಇದ್ದಾರೆ, ಲಕ್ಷ ಅಲ್ಲ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿರೋದು ಇದ್ದಾರೆ. ಈ ತರ ವಿಚಾರ ಯಾವುದೇ ವಿಚಾರ ಬಂತಂದ್ರೂ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಬಡವರಿಗೆ ಹೆಲ್ಪ್ ಮಾಡಿ ಅಂತ ನಾನು 402 ಜನ PSIಗೆ ಈ ಒಂದು ಸಂದೇಶದ ಮುಖಾಂತರ ತಿಳಿಸ್ತೀನಿ. ಎಲ್ಲ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ಯೂಚರ್ ಇದೆ, ಎಲ್ಲರಿಗೂ ಒಳ್ಳೇದ್ ಮಾಡಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you, ನಮಸ್ಕಾರ.